ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಈ ವರ್ಷ ವಿಶೇಷ ವರ್ಗದಡಿಯಲ್ಲಿ ಬರುವಂತ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಯಾವುದೇ ಪರೀಕ್ಷೆ ಇಲ್ಲದೇನೆ ಮೊರಾರ್ಜಿ ಶಾಲೆಯ ಒಂದು ಪ್ರವೇಶವನ್ನ ಪಡೆಯಬಹುದು. ಅದು ಈ ವರ್ಷದ ಒಂದು ಪ್ರಕ್ರಿಯೆಯನ್ನ ಕರ್ನಾಟಕ ಸರ್ಕಾರ ಪ್ರಾರಂಭ ಮಾಡಿದೆ. ಅದರ ಒಂದು ನೋಟಿಫಿಕೇಶನ್ ಇಲ್ಲಿದೆ. ಇದನ್ನು ಓಪನ್ ಮಾಡಿದ್ರೆ ನಿಮಗೆ ಒಂದು ಈ ತರ ನೋಟಿಫಿಕೇಶನ್ ಬರುತ್ತೆ. ಸೊ ಈ ನೋಟಿಫಿಕೇಶನ್ ಮೊದಲು ಬಂದಿತ್ತು. ಪ್ರವೇಶ ಹದಿನೈದನೇ ತಾರೀಕು ಮೇ, ಇದೇ ತಿಂಗಳು ಹದಿನೈದನೇ ತಾರೀಕಂದು ಪ್ರಾರಂಭವಾಗಬೇಕಾಗಿತ್ತು. ಕೆಲವು ಗೊಂದಲಗಳಿಂದಾಗಿ ಅದನ್ನ ಮುಂದೂಡಿದ್ದಾರೆ. ಏನಂತ ಮುಂದೂಡಿದ್ದಾರೆ ಅಂತಂದ್ರೆ, ಈ ವರ್ಷದ ಮೊರಾರ್ಜಿ ಫಲಿತಾಂಶ ಬಂದ ನಂತರ ಸೀಟುಗಳನ್ನ ಫಿಲ್ ಮಾಡಿದ ನಂತರ ಉಳಿದಂತ ಸೀಟುಗಳಿಗೆ ಇಲ್ಲಿ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಪಡೆಯಲು ಪ್ರವೇಶ ಪಡೆಯಲು ನಡೆಸಿರುವ ಪರೀಕ್ಷಾ ಫಲಿತಾಂಶವನ್ನು ಘೋಷಿಸಿ ಸೀಟುಗಳನ್ನು ಹಂಚಿಕೆ ಮಾಡಿದ ನಂತರ, ಈ ವರ್ಷದ ಮೊರಾರ್ಜಿ ಫಲಿತಾಂಶ ಬಂದ ನಂತರ ಸೀಟುಗಳನ್ನು ಹಂಚಿಕೆ ಮಾಡಿದ ನಂತರ ವಿಶೇಷ ಪ್ರವರ್ಗದ ಶೇಕಡ ಐವತ್ತರಷ್ಟು ಸೀಟುಗಳನ್ನ ನೇರವಾಗಿ ಹಂಚಿಕೆ ಮಾಡಲಾಗುವುದು ವಿಶೇಷ ವರ್ಗದಡಿ. ವಿಶೇಷ ವರ್ಗ ಅಂತಂದ್ರೆ ಏನು? ಈ ಒಂದು ಪ್ರಕ್ರಿಯೆ ವಿಶೇಷ ವರ್ಗದಡಿ ಇದು ಎಲ್ಲ ಒಂದು ಸೀಟುಗಳ ಹಂಚಿಕೆಯಾದ ನಂತರ ಪ್ರಾರಂಭವಾಗತ್ತೆ. ಈ ವಿಶೇಷ ವರ್ಗದಡಿಯಲ್ಲಿ ಯಾರು ಬರ್ತಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತೇನೆ. ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ ಇದೆ. ಈ ಒಂದು ವೆಬ್ಸೈಟ್ಗೆ ಹೋದ್ರೆ ಇಲ್ಲಿ ಒಂದು ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಅದನ್ನ ನಾವು ಕ್ಲಿಕ್ ಮಾಡಿದ್ರೆ ಒಂದು ಡಾಕ್ಯುಮೆಂಟ್ ಬರುತ್ತೆ. ಈ ಡಾಕ್ಯುಮೆಂಟ್ ಅನ್ನ ವಿದ್ಯಾರ್ಥಿಯು ವಿದ್ಯಾರ್ಥಿ ಪಾಲಕರು ಫಿಲ್ ಮಾಡಿ ಕೆಲವೊಂದು ಗೆಜೆಟೆಡ್ ಆಫೀಸರ್ ಇಂದ ಸೈನ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಅರ್ಜಿದಾರರ ಭಾವಚಿತ್ರ ಅಂತ ಇರುತ್ತೆ, ಇಲ್ಲಿ ಸೈನ್ ಮಾಡಬೇಕು, ಇದನ್ನೆಲ್ಲ ತುಂಬಬೇಕು. ವಿಶೇಷ ವರ್ಗದಡಿ ಯಾರು ಬರ್ತಾರಂತ ಇಲ್ಲಿದೆ. ಸಫಾಯಿ ಕರ್ಮಚಾರಿಗಳು, ಚಿಂದಿ ಐವರು, ಸ್ಮಶಾನ ಸ್ಮಶಾನದ ಕೆಲಸಗಾರರು, ಹಿಂದಿನ ಹಸ್ತಚಾಲಿತ ತೋಟಿಗಳಾಗಿರುವ ಮಕ್ಕಳು, ಬಾಲ ಕಾರ್ಮಿಕ ಕೆಲಸದಿಂದ ರಕ್ಷಿಸಲ್ಪಟ್ಟ ಮಕ್ಕಳು ಇರ್ಬೋದು, ಜೀತಗಾಳುಗಳು ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂತ ಆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು. ಮಾಜಿ ದೇವದಾಸಿಯರ ಮಕ್ಕಳು ಇರ್ಬೋದು. ಅಂಗವೈಕಲ್ಯ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಗವೈಕಲ್ಯ ಇರ್ಬೇಕು, ಅಂತವ್ರ ಮಕ್ಕಳು ಬರ್ತಾರೆ. ಎಚ್ ಐ ವಿ ಪೀಡಿತ ಪೋಷಕರ ಮಕ್ಕಳು ಬರ್ತಾರೆ. ಒಂಟಿ ತಾಯಂದಿರು ಅಥವಾ ಅನಾಥರು, ಈಗ ಸಿಂಗಲ್ ಪೇರೆಂಟ್ ಇರ್ತಾರೆ, ತಂದೆ ತೀರ್ಕೊಂಡಿರ್ತಾರೆ ಅಥವಾ ತಾಯಿ ತೀರ್ಕೊಂಡಿರ್ತಾರೆ, ಅಂತವ್ರು ಬರ್ತಾರೆ. ಅಲೆಮಾರಿ ಸಮುದಾಯಗಳಿಗೆ ಸೇರಿದ ಪೋಷಕರು ಬರ್ತಾರೆ. ಫಾರ್ ಎಕ್ಸಾಂಪಲ್ ಭಜಂತ್ರಿ ಅಂತ ಒಂದು ಜನಾಂಗ, ಅದು ಅಲಿಮಾರಿ ಒಂದು ಇದರಲ್ಲಿ ಬರುತ್ತೆ, ಅವ್ರಿಗೂ ಶೀಟ್ಸ್ ಇರುತ್ತೆ ಇಲ್ಲಿ. ಸರ್ಕಾರಿ ಯೋಜನೆಗಳಿಂದ ಸ್ಥಳಾಂತರಗೊಂಡ ಅಥವಾ ಸೇವೆ ಸಲ್ಲಿಸುತ್ತಿರುವ ನಿವೃತ್ತ ಎಷ್ಟು ಮತ್ತು ನಿವೃತ್ತ ಸೇನಾ ಸಂಬಂಧಿ ಸೇವೆ ಸಲ್ಲಿಸುತ್ತಿರುವ ಮತ್ತು ನಿವೃತ್ತ ಸೇನಾ ಸಂಬಂಧಿಗಳ ಮಕ್ಕಳು. ಈಗ ಆಲ್ರೆಡಿ ಆ ಸೇವೆ ಸಲ್ಲಿಸಿರ್ಬೇಕು, ಆರ್ಮಿಯಲ್ಲಿರ್ಬೇಕು, ಅಂತವ್ರ ಮಕ್ಕಳಿಗೆ ಬರುತ್ತೆ. ನಿವೃತ್ತ ಸೇನಾ ಸಿಬ್ಬಂದಿ ಮಕ್ಕಳಿಗೂ ಬರುತ್ತೆ. ಸ್ಥಳಾಂತರಗೊಂಡ ಓಕೆ ನಿವೃತ್ತ ನಿವೃತ್ತ ಸೇನಾ ಸಂಬಂಧಿಗಳ ಮಕ್ಕಳಿಗೆ ಮಾತ್ರ ಬರುತ್ತೆ. ನಂತರ ಗಿರಿಜನ ವಸತಿ ಶಾಲೆಗಳಿಗೆ ಐದನೇ ತರಗತಿ ಓದಿದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಬರುತ್ತೆ. ಆಶ್ರಮ ಶಾಲೆ ವಿದ್ಯಾರ್ಥಿಗಳಿಗೂ ಇದು ಬರುತ್ತೆ. ಇವು ವಿಶೇಷ ವರ್ಗಗಳು ಅಂತ ಹೇಳ್ಬೋದು. ಈ ಒಂದು ವಿದ್ಯಾರ್ಥಿಗಳಿಗೆ ನೇರ ನೇಮಕಾತಿ ನಡೆಯುತ್ತೆ, ನೇರ ಒಂದು ಅಡ್ಮಿಷನ್ ಕೊಡಲಾಗತ್ತೆ. ಅದು ಈ ವರ್ಷದ ಒಂದು ಮೊರಾರ್ಜಿ ರಿಸಲ್ಟ್ ಬಿಟ್ಟು ಸೆಲೆಕ್ಷನ್ ಲಿಸ್ಟ್ ಬಿಟ್ಟು ಅದಾದ ನಂತರ ಎಲ್ಲ ಸೀಟ್ಗಳನ್ನ ಫಿಲ್ ಮಾಡಿದ ನಂತರ ವಿಶೇಷ ವರ್ಗದಲ್ಲಿ ಬರುವಂತ ಮಕ್ಕಳಿಗೆ ನೇರ ಒಂದು ಪ್ರವೇಶವನ್ನ ಕೊಡಲಾಗತ್ತೆ. ಈ ಒಂದು ಫಾರ್ಮ್ ಅನ್ನ ಫಿಲ್ ಮಾಡ್ಕೋಬೇಕು. ಇದು ತಂದೆ ಫಿಲ್ ಮಾಡ್ಬೇಕು, ತಂದೆ ಅಥವಾ ತಾಯಿ ಫಿಲ್ ಮಾಡಿ ಸೈನ್ ಮಾಡಬೇಕು. ಇದನ್ನ ಫಿಲ್ ಮಾಡಿ ನಿಮ್ಮೂರಲ್ಲಿರುವಂತ ಕಾಲೇಜ್, ಗೌರ್ಮೆಂಟ್ ಕಾಲೇಜ್ ಲೆಕ್ಚರ್ ಇಂದನೂ ಮಾಡಿಸ್ಬೋದು. ಗ್ರೂಪ್ ಎ, ಗ್ರೂಪ್ ಬಿ ಸೇರಿದಂತ ಅಧಿಕಾರಿಗಳು ಇದಕ್ಕೆ ಸೈನ್ ಮಾಡ್ಬೋದು. ವೆಟರ್ನರಿ ಡಾಕ್ಟರ್ ಇರ್ತಾರೆ ನಿಮ್ಮೂರಲ್ಲಿ ಸರ್ಕಾರಿ, ಅವ್ರ ಕಡೆಯಿಂದ ಮಾಡಿಸಿ ಒಂದು ಅಧಿಕಾರಿ ಮುದ್ರೆ ಸೀಲು ಮತ್ತು ಸೈನ್ ಅನ್ನ ಇಲ್ಲಿ ಮಾಡಿಸ್ಕೊಂಡು ಬರ್ಬೇಕು. ಇದಾಯ್ತು ಇದಾಯ್ತು ಇದು ಒಂದೇ ಫಾರ್ಮು. ಇದನ್ನೆಲ್ಲ ಕ್ಲಿಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ನಿಮ್ಮ ತಂದೆ ತೀರ್ಕೊಂಡಿದ್ರೆ ಇದ್ರಲ್ಲಿ ಬರ್ತೀರಾ, ಒಂಟಿ ತಾಯಂದಿರು ಅಥವಾ ಅನಾಥರು ಅಂತ ಇಲ್ಲಿ ಇದನ್ನ ಚೆಕ್ ಮಾಡ್ಬೇಕು, ಮಾರ್ಕ್ ಮಾಡ್ಬೇಕು ಎಸ್ ಅಂತ ಇದನ್ನ ಬರಿಬೇಕು. ಇಲ್ಲಿ ಒಂಟಿ ತಾಯಿ ಮಕ್ಕಳಾಗಿದ್ರೆ, ಅಂಗವಿಕಲರಾಗಿದ್ರೆ ಇಪ್ಪತ್ತೈದಕ್ಕಿಂತ ಹೆಚ್ಚು ಅಂಗವೈಕಲ್ಯ ಹೊಂದಿರುವ ಮಕ್ಕಳು ಅಂತ ಬರಿಬೇಕು. ಇದನ್ನೆಲ್ಲ ಫಿಲ್ ಮಾಡಿದ ತಕ್ಷಣ S I T S number ಇರುತ್ತೆ, ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಎಲ್ಲ ಹಾಕ್ಬೇಕು, ಪೂರ್ಣ ಹೆಸರು ಬರೀಬೇಕು. ಇದನ್ನೆಲ್ಲ ಫಿಲ್ ಮಾಡ್ಕೊಂಡು ಒಂದು ಫೋಟೋ ಹಚ್ಕೊಂಡು ಇದನ್ನ ನೀವು ಮೊರಾರ್ಜಿ ಸ್ಕೂಲ್ಗೆ ಕೊಡಬೇಕಾಗತ್ತೆ. ಯಾವಾಗ ಕೊಡಬೇಕು? ಈಗ ಸದ್ಯ ಅಂತೂ ಇಲ್ಲ. ಈ ವರ್ಷದ ಒಂದು ಫಲಿತಾಂಶ ಕಂಪ್ಲೀಟ್ ಪ್ರೊಸೆಸ್ ಆದ್ಮೇಲೆ ಇದನ್ನು ನೀವು ಕೊಡಬೇಕಾಗತ್ತೆ. ಆ ನಂತರ ಇಲ್ಲಿ ಒಂದು ಫಾರ್ಮ್ ಇದೆ, ಅದನ್ನು ಕೂಡ ನೀವು ಫಿಲ್ ಮಾಡಬೇಕಾಗತ್ತೆ. ಇದೇನು ಇದು ಒಂದು ಫಾರ್ಮ್ ಇದೆ ಇಲ್ಲಿ, ಆ ಫಾರ್ಮ್ ಕೂಡ ಫಿಲ್ ಮಾಡ್ಬೇಕು ನೀವು. ಅದು ಯಾವ ಫಾರ್ಮ್ ಅಂತ ನಾನು ಆಮೇಲೆ ತೋರಿಸ್ತೇನೆ ನಿಮ್ಗೆ. ಸೊ ಇದು ವಿಶೇಷ ದುರ್ಬಲ ವರ್ಗ ದೃಢೀಕರಣ ಪತ್ರ. ಈ ಒಂದು ಫಾರ್ಮ್ ಕೂಡ ನೀವು ಫಿಲ್ಅಪ್ ಮಾಡಿ ಗ್ರೂಪ್ ಎ, ಗ್ರೂಪ್ ಬಿ ಏನೋ ಅಧಿಕಾರಿಗಳಿಂದ ಸೈನ್ ಮಾಡ್ಕೋಬೇಕಾಗತ್ತೆ. ಇದನ್ನು ತೆಗೆದುಕೊಂಡು ಹೋದಾಗ ನಿಮ್ಮಲ್ಲಿರುವಂತ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ಅವರನ್ನ ಅವರು ಅದನ್ನ ವೆರಿಫೈ ಮಾಡಿ ಅದನ್ನ ಫಿಲ್ ಮಾಡಿ ಅಧಿಕಾರಿಯ ಒಂದು ಸೀಲು ಮತ್ತು ಸೈನ್ ಅನ್ನ ಹಾಕಿಕೊಡ್ತಾರೆ. ಈ ಫಾರ್ಮ್ ಜೊತೆಗೆ ಆಗಲೇ ನಾನು ಫಾರ್ಮ್ ತೋರಿಸಿದ್ನಲ್ಲ, ಆ ಫಾರ್ಮ್ ಅನ್ನ ತೆಗೆದುಕೊಂಡು ನೀವು ಸಮೀಪದ ಮೊರಾರ್ಜಿ ಶಾಲೆಗೆ ಕೊಡ್ಬೇಕಾಗತ್ತೆ. ವಿಶೇಷ ವರ್ಗದಡಿಯಲ್ಲಿ ಬರುವಂತ ವಿದ್ಯಾರ್ಥಿಗಳು ಮಾತ್ರ ಯಾವಾಗ ಕೊಡಬೇಕು ಅದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಆ ಒಂದು ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗತ್ತೆ ಅಂದ್ರೆ ಈ ವರ್ಷದ ಮೊರಾರ್ಜಿ ಫಲಿತಾಂಶ, ಸೆಲೆಕ್ಷನ್ ಲಿಸ್ಟ್ ಎಲ್ಲ ಪ್ರೊಸೆಸ್ ಮುಗಿದ ನಂತರ ಮತ್ತೊಮ್ಮೆ ಅವ್ರು ಹೇಳ್ತಾರೆ, ಅವಾಗ ಕೊಡ್ಬೇಕಾಗತ್ತೆ. ಅದ್ರ ಮೇಲೆ ಮತ್ತೊಂದು ವಿಡಿಯೋವನ್ನು ನಾನು ಮಾಡ್ತೇನೆ. ಖಂಡಿತ ನಿಮಗೆ ಎಲ್ಲ ವಿದ್ಯಾರ್ಥಿಗಳು ಯಾರಾದ್ರೂ ಮಾಜಿ ಸೈನಿಕರ ಮಕ್ಕಳಿದ್ದು ಅಥವಾ ಸಿಂಗಲ್ ಪೇರೆಂಟ್, ತಂದೆ ಅಥವಾ ತಾಯಿ ಇರದೇ ಇದ್ರೆ ಅಂತ ಮಕ್ಕಳು, ಅಂಗವಿಕಲ ಮಕ್ಕಳು ಅಂತವ್ರು ಯಾರಾದ್ರೂ ಇದ್ರೆ, ಭಜಂತ್ರಿ ಅವರು ಅಂತವ್ರು ಯಾರಾದ್ರೂ ಇದ್ರೆ ಅವರ ಗಮನಕ್ಕೆ ಈ ಒಂದು ಅಂಶವನ್ನ ತಿಳಿಸಿ, ಅವರಿಗೂ ಕೂಡ ಆ ನೇರ ಒಂದು ಪ್ರವೇಶವು ಈ ಮೊರಾರ್ಜಿ ಶಾಲೆಯಲ್ಲಿ ಸಿಗ್ಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.